ಹೆಣ್ಮಕ್ಳಿಗಂತೂ ಅಡುಗೆ ಮಾಡೋದಂದರೆ ಒಂಥರ ಇವತ್ತೇನು ಮಾಡೋದು, ನಾಳೆ ಏನು ಮಾಡೋದು, ಏನ್ರಿ ಯಾವ ರೀತಿ ಅಡುಗೆ ಮಾಡಬೇಕು ಅನ್ನೋದೇ ಒಂಥರ ಟೆನ್ಷನಲ್ಲಿ ಇರ್ತೀವಲ್ವ. ಅದರಲ್ಲೂ ತರಕಾರಿ ಇಲ್ಲ ಅಂದರೆ ಫುಲ್ ಟೆನ್ಷನೇ ಆಗೋಗ್ಬಿಡುತ್ತೆ. ಆ ಟೈಮ್ನಲ್ಲಿ ಈ ರೆಸಿಪಿನ ಒಂದ್ಸಲ ಖಂಡಿತವಾಗ್ಲೂ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಈ ರೆಸಿಪಿನ ಮಾಡಬೇಕು ಅಂದರೆ ನಾವು ಮಳೆ ಶುರು ಆಗೋ ಮುಂಚೆನೇ ಹಲಸಿನಕಾಯಿ ಸೋಳೆಗಳನ್ನು ಉಪ್ಪಿಗೆ ಹಾಕಿ ಇಟ್ಕೊಬೇಕಾಗತ್ತೆ. ಮಿನಿಮಮ್ 6 ತಿಂಗಳಾದರೂ ತಗೊಳುತ್ತೆ ಇದು ಸೋಳೆಗಳೆಲ್ಲ ಉಪ್ಪನ್ನ ಎಳ್ಕೊಂಡು ಅದು ಸರಿಯಾಗೋದಕ್ಕೋಸ್ಕರ. ಅದಕ್ಕೋಸ್ಕರ 6 ತಿಂಗಳು ಬೇಕಾಗತ್ತೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕೋ ನೋಟಿಫಿಕೇಷನು, ವಿಡಿಯೋಸ್ದು ನೋಟಿಫಿಕೇಷನು ನಿಮಗೆ ಮೊದಲಿಗೆ ಬರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಒಂದು ಸಲ ಇದನ್ನು ಟ್ರೈ ಮಾಡಿ ಕಮೆಂಟ್ ಮಾಡಿ ನನಗೆ ಹೇಗಾಗಿತ್ತು ಅಂತ ತಿಳಿಸಿ. ಈಗ ನೋಡಿ, ಇದು ನನ್ನ ಹತ್ರ ಹೋದ ವರ್ಷದ್ದು ಹಲಸಿನಕಾಯಿ ಸೋಳೆಗಳು ಇತ್ತು, ಅದನ್ನೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಇದನ್ನು ಚೆನ್ನಾಗಿ ಉದ್ದುದ್ದಾಗಿ ಹೆಚ್ಕೊಬೇಕಾಗತ್ತೆ. ಹಲಸಿನಕಾಯಿ ಸೋಳೆನ ಉಪ್ಪಿಗೆ ಹಾಕಿಡೋದ್ರಿಂದ ಯಾವುದೇ ರೀತಿಯಾಗಿ ಹಾಳಾಗೋದಿಲ್ಲ. ನಾವು ಸರಿಯಾದ ಕ್ವಾಂಟಿಟಿನಲ್ಲಿ ಉಪ್ಪನ್ನು ಹಾಕಬೇಕಾಗತ್ತೆ. ಸ್ವಲ್ಪ ಚೆನ್ನಾಗಿರುತ್ತೆ ಸೋಳೆಗಳೆಲ್ಲ, ಹೆಚ್ಚಾಗಿ ಕಪ್ಪಾಗೋದಿಲ್ಲ. ಇಲ್ಲಾಂದರೆ ಉಪ್ಪು ಜಾಸ್ತಿ ಆದರೆ ತುಂಬ ಕಪ್ಪಾಗೋದಕ್ಕೆ ಶುರು ಆಗುತ್ತೆ. ನಾವು ಸರಿಯಾದ ಪ್ರಮಾಣದಲ್ಲಿ ಉಪ್ಪನ್ನು ಹಾಕಬೇಕಾಗತ್ತೆ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಉಪ್ಪು ಹಾಕಿಬಿಟ್ಟು ಫ್ರಿಜ್ನಲ್ಲಿ ಸ್ಟೋರ್ ಮಾಡಿ ಇಡೋ ಅವಶ್ಯಕತೆ ಇರೋದಿಲ್ಲ, ಹೊರಗಡೆನೇ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ನೋಡಿ, ಇದನ್ನು ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದಾಗಿದೆ. ಇವಾಗ ಇದನ್ನು ನಾವು ಒಂದು 4 ಸತಿನಾದರೂ ನೀರಿನಲ್ಲಿ ತೊಳ್ಕೊಬೇಕು. ನೀವು ಅಕಸ್ಮಾತ್ ಫಸ್ಟಿನ ದಿನ ಟೈಮ್ ಇತ್ತು ಅಂದರೆ ಫಸ್ಟಿನ ದಿನ, ಇವಾಗ ಮಾರನೇ ದಿನ ಮಾಡೋದು ಅಂತ ಆದರೆ ನಿಮಗೆ ಫಸ್ಟಿನ ದಿನ ನೀರಿನಲ್ಲಿ ರಾತ್ರಿ ನೆನೆಸಿಟ್ರೂ ಪರವಾಗಿಲ್ಲ. ಏನು ಈಗ ಈ ಸೋಳೆಗಳನ್ನು ನಾನು ಅರ್ಧ ಗಂಟೆ ನೀರಿನಲ್ಲಿ ನೆನೆಸಿಟ್ಕೊಂಡಿದ್ದೆ. ನೆನೆಸಿಟ್ಕೊಂಡ್ಬಿಟ್ಟು ಇದನ್ನು 4 ಸಲ ಮತ್ತೆ ವಾಶ್ ಮಾಡ್ಕೊಬೇಕಾಗತ್ತೆ. ಚೆನ್ನಾಗಿ ವಾಶ್ ಮಾಡ್ಕೊಂಬಿಟ್ಟು ಇವಾಗ ಗಟ್ಟಿಯಾಗಿ ಇದನ್ನು ಹಿಂಡ್ಕೊಬೇಕು. ಇವಾಗ ಅದರಲ್ಲಿರುವಂತಹ ಉಪ್ಪಿನಂಶ ಎಲ್ಲ ಹೊರಟೋಗುತ್ತೆ. ಹಾಗೆ ಈ ರೆಸಿಪಿನ ಒಂದ್ಸಲ ಮಾಡಿ ನೋಡಿ, ತುಂಬಾ ಚೆನ್ನಾಗಾಗುತ್ತೆ. ಒಂದ್ಸಲ ಮಾಡಿದರೆ ಮತ್ತೆ ಯಾವಾಗಲಾದರೂ ಮಾಡ್ಕೊಂಡು ತಿನ್ನೋಣ ಅಂತ ಅನಿಸ್ತಾ ಇರುತ್ತೆ, ಅಷ್ಟು ಟೇಸ್ಟಾಗಿ ಆಗುತ್ತೆ. ಈಗೆಲ್ಲ ಹೊಸ ಹೊಸ ಅಡುಗೆಗಳೆಲ್ಲ ಬಂದುಬಿಟ್ಟು ಹಳೆ ಅಡುಗೆಗಳೆಲ್ಲರೂ ಮರ್ತು ಹೋಗ್ತಾ ಇದ್ದೀರಿ. ಅದಕ್ಕೋಸ್ಕರ ಸ್ವಲ್ಪ ಹೀಗೆ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂದ್ಕೊಂಡ್ಬಿಟ್ಟು ಮಾಡ್ತಾಯಿದ್ದೀನಿ ಈ ವಿಡಿಯೋನ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಹಿಂಡಿಟ್ಕೊಳ್ಳೋಣ. ಇದನ್ನೆಲ್ಲ ಹಿಂಡಿದ್ದಾಗಿದೆ. ಇವಾಗ ಒಂದು ಬಾಣಲೆನ ಇಟ್ಕೊಳ್ತಾ ಇದ್ದೀನಿ ಬಿಸಿ ಮಾಡೋದಕ್ಕೆ. ಇದು ಒಗ್ಗರಣೆ ಹಾಕಬೇಕು, ಒಂಥರ ಪಲ್ಯ ರೀತಿಯಲ್ಲಿ ಮಾಡೋದಿದು. ಇದಕ್ಕೆ ನಾನು ಬಾಣಲೆ ಬಿಸಿ ಆದ್ರ ಮೇಲೆ ಕೊಬ್ಬರಿ ಎಣ್ಣೆನ ಬಳಸ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ತುಂಬ ಟೇಸ್ಟ್ ಕೊಡುತ್ತೆ. ಆ್ಯಕ್ಚುಲಿ ನಾವು ಹಲಸಿನಕಾಯ್ದು ಸೋಳೆದು ಪಲ್ಯ ಮಾಡಬೇಕಾದ್ರೆ ಕೊಬ್ಬರಿ ಎಣ್ಣೆನೇ ಬಳಸಬೇಕು. ಕೊಬ್ಬರಿ ಎಣ್ಣೆ ಬಳಸೋದ್ರಿಂದ ತುಂಬಾ ಟೇಸ್ಟ್ ಕೊಡುತ್ತೆ.
ಇದಕ್ಕೆ ನಾನು ಹಾಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕು. ಎಣ್ಣೆ ಜಾಸ್ತಿ ಹಾಕೋದ್ರಿಂದ ತುಂಬಾ ಒಳ್ಳೆ ರುಚಿ ಬರುತ್ತೆ. ಹಾಗೆ ಇಲ್ಲಿ ಇವಾಗ ಎಣ್ಣೆ ಬಿಸಿಯಾಗಿದೆ. ಇವಾಗ ಇದಕ್ಕೆ ನಾನು ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸಿಡಿದ್ರ ನಂತರ ಇದಕ್ಕೆ ಒಣಮೆಣಸಿನ್ಕಾಯಿ ಹಾಗೆ ಕರ್ಬೇವಿನ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ಸ್ವಲ್ಪ ಇಂಗನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇಂಗನ್ನು ಹಾಕೋದ್ರಿಂದ ನಮಗೆ ಹಲಸಿನಕಾಯಿ ಗ್ಯಾಸ್ ಅಲ್ವಾ, ಅದಕ್ಕೋಸ್ಕರ ಗ್ಯಾಸ್ ಹಾಕೋದಿಲ್ಲ, ಟೇಸ್ಟ್ ಕೂಡ ಚೆನ್ನಾಗಿ ಕೊಡುತ್ತೆ. ಇದನ್ನು ಸ್ವಲ್ಪ ಒಗ್ಗರಣೆ ಆದ್ರ ಮೇಲೆ ಇದಕ್ಕೆ ನಾನು ಆವಾಗಲೇ ಹೆಚ್ಚಿ ತೊಳೆದು ಇಟ್ಕೊಂಡಿರುವಂತಹ ಹಲಸಿನಕಾಯಿ ಸೋಳೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಹಲಸಿನಕಾಯಿ ಸೋಳೆಗಳನ್ನು ನಾವು ಗಟ್ಟಿಯಾಗಿ ಹಿಂಡ್ಕೊಬೇಕು. ನಮ್ಮ ಕೈಲಿ ಎಷ್ಟು ಗಟ್ಟಿಯಾಗಿ ಹಿಂಡ್ಕೊಳ್ಳೋದಕ್ಕಾಗುತ್ತೋ ಅಷ್ಟು ಗಟ್ಟಿಯಾಗಿ ಇದನ್ನು ಹಿಂಡ್ಕೊಬೇಕಾಗತ್ತೆ. ಇವಾಗ ಚೆನ್ನಾಗಿ ಒಂದು ಸಲ ಹೀಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗಲೇ ಕಲರ್ ಕೂಡ ಚೇಂಜ್ ಆಗೋದಕ್ಕೆ ಶುರು ಆಗಿದೆ. ನಮಗೆ ಇದು ಮಾಡೋದಕ್ಕೆ ತುಂಬ ಹೊತ್ತು ತಾಗಲ್ಲ. ಇದು ಹಲಸಿನ ಸೋಳೆದು ಕಲರ್ ಒಂದು ಚೇಂಜ್ ಆದರೆ ಸಾಕಾಗುತ್ತೆ. ಚೆನ್ನಾಗಿ ಇದನ್ನು ನಾವು ಫ್ರೈ ಮಾಡ್ಕೊಬೇಕು ಈ ರೀತಿಯಾಗಿ. ಉಪ್ಪನ್ನು ಕೂಡ ನೀವು ನೋಡಿಬಿಟ್ಟು ಹಾಕಿ. ಉಪ್ಪು ಅಂದರೆ ಉಪ್ಪಿನಂಶ ಎಳೆದಿಟ್ಕೊಂಡಿರೋದ್ರಿಂದ ನಾವು ಉಪ್ಪನ್ನು ನೋಡಿಬಿಟ್ಟೆ ಹಾಕಬೇಕಾಗತ್ತೆ. ಒಂದು ಸೋಳೆನ ನೀವು ಪಲ್ಯಕ್ಕೆ ಹಾಕೋಕ್ಕೂ ಮುಂಚೆ, ಅಂದರೆ ಒಗ್ಗರಣೆಗೆ ಹಾಕೋಕ್ಕೂ ಮುಂಚೆ ನೀವು ಒಂದು ಸಲ ಬಾಯಿಗೆ ಹಾಕಿ ನೋಡ್ಕೊಂಬಿಟ್ಟು ಉಪ್ಪು ಹಾಕಿ.
ನಾನಿಲ್ಲಿ ಸೋಳೆ ಉಪ್ಪಾಗಿ ಇರೋದ್ರಿಂದ, ಅಂದರೆ ಸ್ವಲ್ಪ ರುಚಿಗೆ ಬೇಕಾದಷ್ಟೇ ಉಪ್ಪಿದೆ, ಅದಕ್ಕೋಸ್ಕರ ನಾನು ಇಲ್ಲಿ ಮತ್ತೆ ಉಪ್ಪನ್ನು ಸೇರಿಸ್ಕೊಂಡಿಲ್ಲ. ಇಷ್ಟು ಕಲರ್ ಚೇಂಜ್ ಆದರೆ ಸಾಕಾಗತ್ತೆ. ನಮ್ಮ ಪಲ್ಯ ರೆಡಿ ಆಯಿತು. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು, ಖುಷಿ ಅನ್ನಿಸ್ತಾ? ವಿಡಿಯೋ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. Thanks for watching. ಹೀಗೆ ನೋಡ್ತಾ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಸಿಗೋಣ ಯಾವುದಾದ್ರೂ ಹೊಸ ವಿಡಿಯೋದಲ್ಲಿ. Love you all, bye bye.